ಕ್ರಿಕೆಟ್ ಬಗ್ಗೆ ಆಳ ಅಗಲ ಎಲ್ಲ ಗೊತ್ತಿರುವಂತವ್ರ ಹತ್ರನೇ ನಾವು ಇದನ್ನ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳಿದ್ದಾರೆ, welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ಕ್ರಿಕೆಟ್ ಅಂಪೈರ್ ವಿಮಲ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಚಂದ್ರಮೌಳಿ ಕಣವಿ ಅವರಿದ್ದಾರೆ, ಕ್ರಿಕೆಟ್ ವಿಶ್ಲೇಷಕರು. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ ವಿದ್ಯಾ.
ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗೆದ್ರೂ ಕೂಡ ಖಾಲಿ ಕೈನಲ್ಲಿ ವಾಪಸ್ ಆಗಿರುವಂತಹ ಟೀಮ್ ನಮ್ದು ಅಂತ ಅಂತ ಹೇಳ್ತಾ ಇದ್ದೀವಿ. ಇದನ್ನ ಬೇಜಾರಿಂದ ಹೇಳಬೇಕು ಅಥವಾ ದುಃಖ ಖುಷಿಯಿಂದ ಹೇಳಬೇಕು, ಹೆಮ್ಮೆಯಿಂದ ಹೇಳಬೇಕು ಗೊತ್ತಾಗ್ತಿಲ್ಲ. ನೀವು ಹೇಗೆ ಇದನ್ನ ಕನ್ಸಿಡರ್ ಮಾಡ್ತೀರಿ, ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಅಲ್ಲ, ಸೂರ್ಯ ಮಾಡಿದ್ರಲ್ಲ ವರ್ಚುವಲ್ ವರ್ಚುವಲ್ ಕಪ್ ತೊಗೊಂಡು ಹೋಗಿ ಚಾಂಪಿಯನ್ಸ್ ಮೊದಲೇ ಹೋಗಿ ಕುತ್ಕೊಂಡ್ಬಿಟ್ಟಿದ್ರು ಅಲ್ಲಿ ಚಾಂಪಿಯನ್ಸ್ ಏನೋ ಇದಿರುತ್ತಲ್ಲ ಅದ್ರ ಮೇಲೆ ಕುತ್ಕೊಂಡ್ಬಿಟ್ಟಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಎಂದೂ ಆಗಲಾರ್ದಂಥದ್ದು. ಇದು ಯಾವ ಥರ ರಿಯಾಕ್ಟ್ ಮಾಡ್ತೀರಿ ನೀವು ಈ ಥರ ಆದರೆ?
ಹಾ
ಅಂದರೆ ಎಕ್ಸ್ಪೆಕ್ಟ್ ಮಾಡಿದ್ದು ಅಂದರೆ ಮೊಹಸಿನ್ ನಖ್ವಿ ಅವ್ರಿಗೆ ಅವ್ರಿಗೆ ಕೈಯಿಂದ ಇಸ್ಕೊಳ್ಳಲ್ಲ ಅಂದ್ಕೊಂಡು ಮುಂಚೆಯಿಂದ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಿದ್ದು ಗೊತ್ತಿದ್ದು ಅವರು ಅಲ್ಲಿ ಅಮೇರಿಕಕ್ಕೆ ಹೋಗಿದ್ರು.
ಹ್ಮ್
ಮಧ್ಯದಲ್ಲಿ ಹೋಗಿ ಅಲ್ಲಿ ಗೊತ್ತಲ್ಲ ಯಾರ್ಯಾರು ಹೋಗಿದ್ರು ಅಲ್ಲಿ ಅಮೇರಿಕಾದಲ್ಲಿ ಅಂತ ಅವರ ಜನರು. ಸೊ ಅಲ್ಲಿಂದ ಇದಕ್ಕೋಸ್ಕರ ಬಂದರು ವಾಪಸ್ಸು.
ಹ್ಮ್ ಹ್ಮ್
ಗೊತ್ತಿತ್ತು ಅವ್ರಿಗೆ ಈ ಥರ ಆಗುತ್ತೆ ಅಂತ. ಸುಮ್ಮನೆ ಅದು ಕೂಡ ಇವ್ರು ಮುಂಚೆನೇ ಇನ್ಫಾರ್ಮ್ ಮಾಡಿದ್ದಾರೆ. ಶೇಕ್ ಹ್ಯಾಂಡ್ ಹೆಂಗೆ ಶುರು ಆಯಿತು, ಟೂರ್ನಮೆಂಟ್ ಡೈರೆಕ್ಟರ್ ಅಂತ ಡೈರೆಕ್ಟರ್ ಅಂತ ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ನಮ್ಮ ಬಿ ಸಿ ನಮ್ಮ ಪ್ಲೇಯರ್ಸ್ ಇನ್ಫಾರ್ಮ್ ಮಾಡಿದ್ದಾರೆ. ನಂತರ ಅಲ್ಲಿಂದ ಅವ್ರು ಕಮ್ಯುನಿಕೇಟ್ ಸರಿಯಾಗಿ ಮಾಡಿಲ್ಲ, ಪೈಕ್ರೋ ಮೇಲೆ ಮುಗಿಬಿದ್ರು.
ಹ್ಮ್ ಹ್ಮ್
ಪೈಕ್ರೋ ಏನಾಯಿತು, ಸುಮ್ಮನೆ ಒಂದು ಯಾವುದೋ ಎಲ್ಲಿ ನಾವು ಶೂಟ್ ಮಾಡೋ ಹೋಗಿಲ್ಲ, ಎಲ್ಲಿ ಫೋಟೋ ತೆಗೆಯೋಲ್ಲ, ಒಂದು ರಿಸ್ಟ್ರಿಕ್ಟೆಡ್ ಏರಿಯಾ ಅಂತಿರುತ್ತೆ ಈಗ.
ಹ್ಮ್ ಹ್ಮ್ ಹ್ಮ್
ಓಕೆ, ಅಲ್ಲಿ ಹೋಗ್ಬಿಟ್ಟು ಫೋ ವಿಡಿಯೋ ಮಾಡಿದಂತ ಮಾಡಿಬಿಟ್ಟು ಮ್ಯೂಟ್ ಮಾಡಿಬಿಟ್ಟು ಅದನ್ನು ತೋರಿಸ್ಬಿಟ್ಟು ಅಪೋಲಜೈಸ್ ಮಾಡ್ಕೊಂಡ್ರು ಅಂತ ಹೇಳ್ಕೊಂಡ್ರು.
ಹ್ಮ್
ಅದು ಯಾರಿಗೂ ಗೊತ್ತು ಏನು ಅವ್ರು ಏನು ಹೇಳಿದ್ರು, ಅವ್ರು ಹೇಳಿದ್ದಷ್ಟೇ, ಇಲ್ಲ ಮಿಸ್ ಕಮ್ಯುನಿಕೇಷನ್ ಆಯಿತು, ಅದಕ್ಕೋಸ್ಕರ ನಾನು ನನಗೆ ಇಷ್ಟ ಆಗಲಿಲ್ಲ ಅದು ಅಂತ ಹೇಳಿದಾರೆ ಅಷ್ಟೇ. ಆದರೆ ಅದನ್ನೇ ದೊಡ್ಡದು ಮಾಡ್ಕೊಂಡು ಏ ನಾವು ಕ್ರಿಕೆಟ್ ಗೆತ್ತು ಹಾಗೆ ಹೀಗೆ ಅಂತೆಲ್ಲ ಮಾಡಿದ್ರು ಮಾತಾಡಿದರು.
ಹ್ಮ್
ಆಮೇಲೆ ಉದ್ದಕ್ಕೂ ಅಂದರೆ ಅವತ್ತು ಪ್ರೆಸ್ ಕಾನ್ಫರೆನ್ಸ್ ಬರಲ್ಲ, ಆಮೇಲೆ ಮುಂಚೆ ಆಮೇಲೆ ಇದು ಕೂಡ ನಿನ್ನೆ ಕೂಡ ಟ್ರಾಫಿ ಅನ್ ಹಿಡ್ಕೊಂಡ್ಬಿಟ್ಟು ಇಬ್ಬರು ಕ್ಯಾಪ್ಟನ್ಸ್ ಫೋಟೋ ಶೂಟ್ ನಾರ್ಮಲ್ ಆಗುತ್ತಲ್ಲ, ಅದ್ರ ಬಗ್ಗೆ ಇನ್ಫಾರ್ಮ್ ಮಾಡಿಲ್ಲ ಅಂತೆ, ಇನ್ಫಾರ್ಮ್ ಮಾಡಿಲ್ಲ.
ಹ್ಮ್ ಹ್ಮ್
ಒಟ್ಟು ಏನಂದ್ರು ಏನೋ ಮಾಡಿ ಇದ್ರಲ್ಲಿ ಗೆಲ್ಲಕ್ಕಾಗಲಿಲ್ಲ, ಇದರ ಮ್ಯಾಚಲ್ಲಂತೂ ಗೆಲ್ಲಕ್ಕಾಗಲ್ಲ.
ಸಿಗಾಕಿಸ್ಬೇಕು ಅಂತ. ಹಾ ಹಾ
ಓಕೆ, ಕ್ಲೋಸ್ ಆಗಿತ್ತು ಅದು ತ್ರೀ ಜೀರೋ ನೋಡಿ, ಎರಡರಲ್ಲಿ ಗೆಲ್ಲಿ, ಇಪ್ಪತ್ತರಲ್ಲಿ ಗೆಲ್ಲಿ, ಅಥವಾ ಹತ್ತು ವಿಕೆಟನ್ನು ಸೋಲಿ, ಏನೇ ಆದರೂ ಕೂಡ ಸೋಲು ಸೋಲೆ.
ಹಾ ಹಾ
ಟಿ ಟ್ವೆಂಟಿಯಲ್ಲಿ ಇರೋದೇ ನೂರ ಇಪ್ಪತ್ತು ಬಾಲ್ ಅಲ್ವಾ.
ಅಲ್ವಾ? ಹಾ
ಆದರೂ ಓಕೆ, ಹೋರಾಟ ಮಾಡಿದರು. ಆದರೂ ಕೂಡ ತ್ರೀ ಜೀರೋ ತ್ರೀ ಜೀರೋ ಇಲ್ಲಿ ಹೊಡೆದದ್ದು, ಅದು ಅವರು ಗೆಸ್ಚರ್ಸ್ ಮಾಡಿದ್ದು ಅಂದರೆ ಅವಹೇಳನೆ ಅಂತರ ಅವ್ರಿಗೆ ಏನು ಬೇಸಿಕ್ ಒಂದು ಇದೇ ಇಲ್ಲ ಅಂತ, ಎಜುಕೇಷನ್ ಇಲ್ಲ, ಆ ಥರ ಇದು ಬಿಹೇವ್ ಮಾಡಿದರು.
ಹಾ ಹ್ಮ್ ಹ್ಮ್ ಹಾ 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 ಹಾ
ಅವರು ಸರಿಯಾಗಿ ಉತ್ತರ ಕೊಟ್ಟರು ನಮ್ಮ ಹುಡುಗರು. ಅದು ಏ ಬಟ್ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ ಯಾವ ರೀತಿಯಾಗಿ ಹಿಂದಿನ ದಿನ ನಮಗೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಅಂದರೆ ಶುಕ್ರವಾರ ಆಡಿಬಿಟ್ಟು ಅಂದರೆ ಶ್ರೀಲಂಕಾ ಮೇಲೆ ಎಂಥ ಮ್ಯಾಚ್ ಅದು, ಎನರ್ಜಿ ಡ್ರೈನಿಂಗ್.
ಹ್ಮ್ ಹ್ಮ್ ಮ ಹೌದು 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 ಹೌದು
ಅಲ್ಲಿ ಈಗ ಸೆಪ್ಟೆಂಬರ್ ಅಕ್ಟೋಬರ್ ಹತ್ತಿರ ಅಂತಂದರೆ ಅಲ್ಲಿ ಸಿಕ್ಕಾಪಟ್ಟೆ ಇನ್ನೂ ಚೇಂಜ್ ಆಫ್ ಸೀಸನ್ಸು.
ಹ್ಮ್ ಹ್ಮ್
ಆ ದುಬೈಯಲ್ಲಿ ತುಂಬ ಸೆಕೆ ಇರುತ್ತೆ, ಭಾಳ ಕಷ್ಟ, ಹ್ಯುಮಿ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥ ಹೊತ್ತಲ್ಲಿ ಸುಸ್ತಾಗೋದು ಭಾಳ ಇದು.
ಹ್ಮ್
ಆದರೂ ಕೂಡ ರಿಕವರ್ ಆಗಿ ಆಡಿದ್ರು, ಹಾರ್ದಿಕ್ ಇಂಜೂರ್ ಆದರು.
ಹ್ಮ್ ಹ್ಮ್
ಆದರೆ ಒಂದೇನು ಹೆದರಿಕೆ ಇತ್ತು, Abhishek Sharma law of average ಪ್ರಕಾರ ಹೊಡೆದೇ ಹೋದರೆ ಮುನ್ನವ್ರು ಏನು ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರೇ ಇಷ್ಟು ನಡೆಸ್ಕೊಂಡ್ಬಂದವರು ನಮ್ಮ ಸ್ಫೋಟಕ ಬ್ಯಾಟಿಂಗ್ನಿಂದ.
ಹ್ಮ್
ಹೀಗಾಗಿ ಅದು ಆಯಿತು. ಅದಕ್ಕೆ ಮಿಕ್ಕವರೆಲ್ಲ ಉತ್ತರ ಕೊಟ್ಟರು, ಸರಿಯಾಗಿ ಉತ್ತರ ಕೊಟ್ಟರು.
ಓಕೆ.
ಉತ್ತರ ಅದು ಸ್ವಲ್ಪ ಕೊನೆ ಕೊನೆಗೆ ಸ್ವಲ್ಪ ಇದು ಇದಾಯಿತು, ಆದರೂ ಕಾನ್ಫಿಡೆಂಟ್ ಆಗಿದ್ದರು ನೋಡಿ.
ಹ್ಮ್ ಹ್ಮ್
ಅವ್ರ ಥರ ನಾವು ಹಂಡ್ರೆಡ್ ತರ್ಟೀನ್ ಫಾರ್ ಒನ್ ಇದ್ಕೊಂಡು hundred forty hundred forty six all out ಆದರು. ಅಂದರೆ ಇಪ್ಪತ್ತು ಓವರ್ ಮುಗಿಸಲು ಕೂಡ ಆ ಥರ ಆಗಲ್ಲ.
ಹ್ಮ್
ನಮ್ದು this is new team India, new team India, new generation team India ಅಂದರೆ ಅದಕ್ಕೂ ಹೆದರಲ್ಲ, ಏನೇ ಆಗಲಿ ಗೆಲುವು ನಮ್ಮದೇ, ಆ ಥರ ಒಂದು ಆ್ಯಟಿಟ್ಯೂಡ್ ಇಟ್ಕೊಂಡು ಆಡ್ತಾರೆ.
hmm ಓಕೆ. ಅದರಲ್ಲೂ ನಿಮ್ಮ ಮುಂದೆ ಅಂತೂ ಗೆಲ್ಲೋ ಮಾತೇ ಅಲ್ಲ, ತಲೆ ಬಗ್ಸೋ ಮಾತೇ ಇಲ್ಲ ಅಂತ.
<laughs> ಖಂಡಿತವಾಗಿಲ್ಲ. ಅಲ್ಲ, ಅದು ಬೇರೆ ಮ್ಯಾಚ್ಗಳು ಈ ಮ್ಯಾಚ್ಗೂ ವ್ಯತ್ಯಾಸ ಇದೆ.
ಅದು ಮ್ಯಾಚ್ ಆದ್ರೂ ಆಗಿರ್ಲಿ ಯಾವ್ದಾದ್ರೂ ಆಗಿರ್ಲಿ ಅಂತ.
<laughs> ಬಟ್ ಇದು ಏನೋ ಒಂದು ಮಾತು ಹೇಳ್ತೀನಿ, ಇದು ಏಷ್ಯಾ ಕಪ್ನ ಕೊನೆ.
ಓಕೆ, ಬರ್ತೀನಿ ಸರ್ ನಾನು ನಿಮ್ಮ ಹತ್ರ. ಹಾ, ಹಂಗ ಅಂದ್ರೆ
ಹೇ ಇನ್ಮೇಲೆ ಏಷ್ಯಾ ಕಪ್ ಆಗಲ್ಲ, ಖಂಡಿತವಾಗಿ ಆಗಲ್ಲ.
ಯಾಕೆ ಸರ್ ಹಿಂಗಂದ್ರೆ? ಓಕೆ.
ಯಾವ ಮುಖ ಇಟ್ಕೊಂಡು ಯಾರ ಬ ಅವರು ಬರ್ತಾರೆ ಅಥವಾ ನಾವು ಮಾಡ್ತೀವಿ ಹೇಳಿ.
ಹಾಂ.
ಇದು ಓಕೆ, ಇದು ಆಗೋಕ್ಕಿಂತ ಮುಂಚೆ ಯಾಕೆ ಆಡ್ತಾ ಇದ್ದಾರೆ, ದುಡ್ಡಿಗೆ ಆಡ್ತಾ ಇದ್ದಾರೆ ಬಿ ಸಿ ಸಿ ಐ, ಅದೋ ಇದು ಬಿ ಸಿ ಸಿ ಸಂಬಂಧ ಇಲ್ಲ, ಗೌರ್ಮೆಂಟ್ ಡಿಸಿಷನು.
ಹ್ಮ್ ಹೌದು.
ಬಯಲೇಟ್ರಲ್ ಆಡಲ್ಲ, ಮಲ್ಟಿನೇಷನು ನಮ್ಮಲ್ಲಿ ಆಡಲ್ಲ, ಅವರಲ್ಲಿ ಆಡಲ್ಲ, ಅದೊಂದು ಬಹಿಷ್ಕಾರ ಇದ್ದೇ ಇದೆ.
ಹಾಂ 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 ಹಾಂ
ಬಟ್ ಇದೇನಾಯ್ತಂದ್ರೆ ಯಾಕೆ ಆಡಲೇಬೇಕಾಯ್ತು ಜನ ಅಂದರು, ಪೆಹಲ್ಗ ಟೆರರ್ ಅಟ್ಯಾಕ್ ಆದ್ಮೇಲೆ ಇಂಥ ಬರ್ಬರ ಇದಾದ್ಮೇಲೆ ಯಾಕೆ ಆಡಬೇಕು?
ಹಾಂ ಬೇಡವಾಗಿತ್ತು ನಮಗೆ ಅಂತ. ಹ್ಮ್ ಅವ್ರ ಮುಖ ನೋಡೋದೇ ಬೇಡ ಕಣ್ರಿ ಅಂತ. ಹೌದು.
ಏಕಂದರೆ ನಾವು ಹೋಸ್, ನಾವು ಇಲ್ಲಿ ಮಾಡಬೇಕಾಯ್ತು ಅಲ್ಲಿ ಮಾಡ್ತಾ ಇದ್ವಿ, ಯಾಕಂದ್ರೆ ನಾವು ಅವ್ರ ಜೊತೆ ಆಡಲ್ಲ.
ಹ್ಮ್ ಹ್ಮ್
ಓಕೆ, ಆವಾಗ ಹಣ ಹಣ ಅಂತ ಹೋಗ್ಬಿಡು ಬಾಯ್ ಬಿಡ್ತಾ ಇದ್ದಾರೆ ಅಂತ ಅಂದದ್ದು ಅದು ಒಂದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ನಾವೇ ಹೋಸಾಗಿ ನಾವೇ ಆಡದೆ ಹೋದರೆ ಈಗ ನೋಡಿ ವಿದ್ಯಾ, ನಮ್ಮ
ಹ್ಮ್ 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 ಅಂದ್ರೆ ಸರ್ ನಮಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನೀವು ಬಹಳ ಡೆಪ್ತ್ ಆಗಿ ಹೇಳ್ತಾ ಇದ್ದೀರಿ, ನಮ್ಗೆ ಅದು ಯಾವುದು ಮನಸ್ಸಲ್ಲಿರ್ಲಿಲ್ಲ.
ಹಾಂ ಹೌದು ಮುಂಗ ಹೌದು
ನಮ್ಮಲ್ಲಿದ್ದಿದ್ದು ಮುಂಗೋಪ, ಅವರನ್ನ ನಾವ್ ಯಾವುದೇ ಕಾರಣಕ್ಕೂ ಸಹಿಸಲ್ಲ, ಅವ್ರ ಮುಖ ನೋಡಕ್ಕೂ ನಾವ್ ಇಷ್ಟಪಡಲ್ಲ ಅನ್ನೋದಷ್ಟೇ.
ಅಲ್ಲ, ಪಬ್ಲಿಕ್ ಒಪಿನಿಯನ್ ಅದು, ಪಬ್ಲಿಕ್ ಇದು ಸೆಂಟಿಮೆಂಟ್ ಅದು.
ಆ ಆ
ಆದರೆ ನಾವು ಮಿಕ್ಕ ಮೂವತ್ತು ಎ ಸಿ ಸಿ ಅಂದ್ರೆ ಏನು, ಏಷ್ಯನ್ ಕ್ರಿಕೆಟ್ ಕೌನ್ಸಿಲಲ್ಲಿ ಮೂವತ್ತು ದೇಶ ಇದ್ದಾವೆ.
ಆ ಇದ್ದಾವೆ. ಹೌದು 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 ಹೌದು.
ಯಾವ್ಯಾವ ಇದಾವೆ? ಫಿಲಿಪೀನ್ಸು, ಮಂಗೋಲಿಯಾ, ಉಜ್ಬೆಕಿಸ್ತಾನ್ ಕೂಡ ಎಲ್ಲ ಇದ್ದಾವೆ.
ಎಲ್ರು ಅದ್ರಲ್ಲಿ ನಾವು ಒಬ್ರು. ಹ್ಮ್
ಅದರಲ್ಲಿ ಏನಾಗುತ್ತೆ ಅಂದರೆ ಹಣ ಅಂತ ಬಗ್ಗೆ ಅಲ್ಲ, ನಾವು ಒಂದು ಪೈಸೆ ಹಣ ಇದರಿಂದ ನಮ್ಗೆ ಬರಲ್ಲ, ಅದನ್ನು ತಿಳ್ಕೊಂಬಿಡ್ಬೇಕು ಎಲ್ಲರೂ.
ಓಕೆ. ಹಾಂ ಹಾಂ ಹಾಂ
ಅದೇನಂತಂದರೆ ಐದು ಟೆಸ್ಟ್ ಪ್ಲೇಯಿಂಗ್ ನೇಷನ್ಸ್ ಆಡ್ತಾ ಇದ್ದೇವೆ, ಆಡ್ತಾ ಇದ್ದಲ್ಲ, ಅವ್ರಿಗೆ ಫಿಫ್ಟೀನ್ ಪರ್ಸೆಂಟ್ ಈಚ್, ನೂರು ಕೋಟಿ ಬಂದರೆ ಫಿಫ್ ಹದಿನೈದು ಹದಿನೈದು ಕೋಟಿ ಎಲ್ಲರಿಗೂ, ಮಿಕ್ಕ ಇಪ್ಪತ್ತೈದು ಕೋಟಿನ ಮಿಕ್ಕ ಇಪ್ಪತ್ತೈದು ಸ್ಮಾಲ್ ಸ್ಮಾಲ್ ಅಂದರೆ ಮಂಗೋಲಿಯಾ ಹೇಳಿದಲ್ಲ, ಫಿಲಿಪೈನ್ಸು, ಉಜ್ಬೆಕ್, ಅವ್ರಿಗೆಲ್ಲ ಇದೇ ಹಣದಿಂದ ಅವರು ಕ್ರಿಕೆಟ್ ಬೆಳೆಸ್ಬೋದು.
ಹಾಂ ಹಾಂ ಹ್ಮ್ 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 ಹ್ಮ್
ಗ್ಲೋಬಲೈಸ್ ಮಾಡೋದು ಹೇಗೆ, ಎ ಸಿ ಸಿ ಯಾಕೆ ಫಾರ್ಮ್ ಆಯಿತು, I C C ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಪ್ರಬಲರಾಗಿರ್ಬೇಕಂತ ಮಾಡಿದ್ದು.
ಹ್ಮ್ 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 ಹ್ಮ್
ಸೊ ಅದರಿಂದ ಹಣ ಅವ್ರು ಕಾಯ್ತಾ ಇರ್ತಾರೆ ಈ ಹಣಕ್ಕೋಸ್ಕರ ಡೆವಲಪ್ ಆಗ್ಬೇಕಂದ್ರೆ, ಅದಕ್ಕಾಗಿ ನಾವು ಆಡ್ಬೇಕಾಯ್ತು.
ನಿಜ ನಿಜ ನಿಜ. ಆಯ್ತು.
ಆಚೂರು ನಮ್ಮ ಹದಿನೈದು ಪರ್ಸೆಂಟ್ ಕೂಡ ಅವರಲ್ಲೇ ಹಂಚ್ತೀವಿ. ಸೊ ಅದರಿಂದ ನಮಗೇನು ಹಣ ಬರೋಲ್ಲ.